ದಕ್ಷಿಣ ಭಾರತದ ಬದರಿ ಕ್ಷೇತ್ರ ಯತಿಕ್ಷೇತ್ರವೆಂದು ಕರೆಯಲ್ಪಡುವ Melukote ಚೆಲುವನಾರಾಯಣನ ಕ್ಷೇತ್ರ ಇತಿಹಾಸ ಪ್ರಸಿದ್ಧಿಯಾಗಿದೆ. ಮಂಡ್ಯ ಜಿಲ್ಲೆಯ ಮೇಲುಕೋಟೆಯಲ್ಲಿ ನೆಲೆಸಿರುವಂತಹ ಚೆಲುವನಾರಾಯಣ ವಿಗ್ರಹವನ್ನು ಸ್ವತಃ ಬಲರಾಮ ಹಾಗೂ ಶ್ರೀಕೃಷ್ಣರೇ ಪ್ರತಿಷ್ಠಾಪಿಸಿದ್ರು ಅಂತ ಹೇಳಲಾಗುತ್ತೆ. ಹೀಗಾಗಿ ಈ ಕ್ಷೇತ್ರ ಅತ್ಯಂತ ಪ್ರಸಿದ್ಧಿಯನ್ನ ಪಡೆದಿದೆ. ಲಕ್ಷಾಂತರ ಭಕ್ತರು ಇಲ್ಲಿಗೆ ಆಗಮಿಸ್ತಾರೆ. ಚೆಲುವ ನಾರಾಯಣನನ್ನ ದರ್ಶಿಸಿಕೊಂಡು ಪುನೀತರಾಗ್ತಾರೆ. ವಿಷ್ಣು ತನ್ನ ನಾಭಿಯಿಂದ ಕಮಲದ ಮೂಲಕ ಬ್ರಹ್ಮನನ್ನ ಸೃಷ್ಟಿಸಿ ಆತನಿಗೆ ಸಕಲ ಕಲೆಗಳನ್ನ ಉಪದೇಶ ಮಾಡಿದನು. ಜಗತ್ತನ್ನ ಸೃಷ್ಟಿಸುವಂತೆ ಆಜ್ಞೆಯನ್ನ ಮಾಡಿದನು. ಆದ್ರೆ ಬ್ರಹ್ಮದೇವನಿಗೆ ಜಗತ್ತನ್ನ ಹೇಗೆ ಸೃಷ್ಟಿ ಮಾಡಬೇಕು ಅಂತ ತಿಳಿಯದೆ ವಿಷ್ಣು ದೇವನನ್ನೇ ಧ್ಯಾನಿಸಲು ಪ್ರಾರಂಭಿಸಿದ. ಆಗ ವಿಷ್ಣು ಬ್ರಹ್ಮನ ಮುಂದೆ ಪ್ರತ್ಯಕ್ಷನಾಗಿ ತನ್ನನ್ನ ಧ್ಯಾನಿಸಲು ಕಾರಣ ಏನು ಅಂತ ಕೇಳ್ತಾನೆ. ಆಗ ಬ್ರಹ್ಮದೇವ ನನಗೆ ಜಗತ್ತನ್ನ ಹೇಗೆ ಸೃಷ್ಟಿಸೋದು ಎಂಬುದು ತಿಳಿತಾ ಇಲ್ಲ ಅಂತ ಹೇಳ್ತಾನೆ. ನಂತರ ವಿಷ್ಣು, ನೀನು ನನ್ನನ್ನ ಪೂಜಿಸು, ನಾನು ಸತ್ಯಯುಗದಲ್ಲಿ ನಿನಗೆ ಕಾಣಿಸ್ಕೊಳ್ತೇನೆ ಅಂತ ಹೇಳ್ತಾನೆ. ಒಮ್ಮೆ ಬ್ರಹ್ಮನು ಪೂಜಿಸ್ತಾ ಇದ್ದ ವಿಷ್ಣುವಿನ ವಿಗ್ರಹವನ್ನ ಭೂಲೋಕದಲ್ಲಿ ಪ್ರತಿಷ್ಠಾಪನೆ ಮಾಡುವ ಮನಸ್ಸಾಗಿ ಬ್ರಹ್ಮನಿಂದ ಆ ಮೂರ್ತಿಯನ್ನ ತಂದು ಯದುಗಿರಿಯಲ್ಲಿ ಸ್ಥಾಪಿಸಲಾಯಿತು. ನಂತರ ಬ್ರಹ್ಮನಲ್ಲಿದ್ದ ಈ ಚೆಲುವನಾರಾಯಣ ವಿಗ್ರಹವನ್ನ ರಾಮನಿಗೆ ನೀಡಲಾಯಿತು. ರಾಮನು ಈ ವಿಗ್ರಹವನ್ನ ಪೂಜಿಸಿದ್ದ. ನಂತರ ಆತನ ಮಗ ಕುಶ ಕೂಡ ಈ ವಿಗ್ರಹವನ್ನ ಪೂಜಿಸಿದ್ದ. ಬಳಿಕ ಇದು ಶ್ರೀಕೃಷ್ಣನ ಕೈ ಸೇರ್ತು. ಶ್ರೀಕೃಷ್ಣನು ಕೂಡ ಈ ವಿಗ್ರಹವನ್ನ ಪೂಜಿಸಿದನು. ಅನಂತರ ಬಲರಾಮ ಮತ್ತು ಶ್ರೀಕೃಷ್ಣನು ಮೇಲುಕೋಟೆಯಲ್ಲಿ ಈ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಬಳಿಕ ಒಂದಿಷ್ಟು ಸಮಯ ಆ ವಿಗ್ರಹಕ್ಕೆ ಪೂಜೆ ಇಲ್ಲದೆ ಹಾಗೆ ಉಳಿದಿತ್ತು. ನಂತರ ರಾಮಾನುಜಾಚಾರ್ಯರ ಕನಸಿನಲ್ಲಿ ವಿಷ್ಣು ದೇವನು ಕಾಣಿಸಿಕೊಂಡು ಆ ವಿಗ್ರಹವನ್ನ ಜೀರ್ಣೋದ್ಧಾರ ಮಾಡುವಂತೆ ಆದೇಶಿಸ್ತಾನೆ. ಇಲ್ಲಿನ ವಿಗ್ರಹವನ್ನ ರಾಮಪ್ರಿಯ ವಿಗ್ರಹವೆಂದು ಕರೆಯಲಾಗುತ್ತೆ. ಹೀಗಾಗಿ ಇಲ್ಲಿನ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನವು ಅಷ್ಟೊಂದು ಮಹತ್ವವನ್ನು ಹೊಂದಿರುವ ದೇವಾಲಯವಾಗಿದೆ. ಅದೆಷ್ಟೋ ಕನ್ನಡ ಸಿನಿಮಾಗಳಲ್ಲೂ ಕೂಡ ನೀವು ಈ ದೇವಾಲಯವನ್ನು ನೋಡಿರಬಹುದು. ಈ ಸ್ಥಳಕ್ಕೆ ಸಂಬಂಧಪಟ್ಟಂತೆ ಹಾಡುಗಳನ್ನು ಕೂಡ ಕಟ್ಟಲಾಗಿದೆ. ಶ್ರೀ ವೈಷ್ಣವ ಪಂಥದ ಪುಣ್ಯ ನೆಲವಾದ ಮೇಲುಕೋಟೆಯು ನಾರಾಯಣ ಸ್ವಾಮಿಯೊಂದಿಗೆ ಸಂಬಂಧವನ್ನ ಹೊಂದಿರೋದು ಮಾತ್ರವಲ್ಲ, ಇದು ನರಸಿಂಹ ಸ್ವಾಮಿಯೊಂದಿಗೂ ಸಂಬಂಧವನ್ನ ಹೊಂದಿರುವ ಪುಣ್ಯಕ್ಷೇತ್ರ. ಇಲ್ಲಿ ವಿಷ್ಣು ಭಕ್ತ ಪ್ರಹ್ಲಾದನು ನರಸಿಂಹಸ್ವಾಮಿಯನ್ನ ಪೂಜಿಸಿದನು ಎನ್ನುವ ಸ್ಥಳ ಪುರಾಣವಿದೆ. ಪ್ರಹ್ಲಾದನು ನರಸಿಂಹಸ್ವಾಮಿಯನ್ನ ಪೂಜಿಸುವ ಸಲುವಾಗಿ ಧ್ಯಾನವನ್ನ ಮಾಡ್ತಾನೆ. ಆ ಸಮಯದಲ್ಲಿ ನರಸಿಂಹಸ್ವಾಮಿ ಪ್ರಹ್ಲಾದನ ಮುಂದೆ ಕಾಣಿಸ್ಕೊಂಡು ನನ್ನನ್ನ ಯಾದವಗಿರಿ ಅಂದ್ರೆ ಮೇಲುಕೋಟೆಯಲ್ಲಿನ ಬೆಟ್ಟದ ಮೇಲೆ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡುವಂತೆ ಕೇಳ್ಕೊಳ್ತಾನೆ. ಚಲುವ ನಾರಾಯಣ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿರುವ ಬೆಟ್ಟದ ಮೇಲೆ ನರಸಿಂಹಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಿ ಪೂಜಿಸ್ತಾನೆ. ಅಂದಿನಿಂದ ಇಂದಿನವರೆಗೂ ಇಲ್ಲಿ ನರಸಿಂಹಸ್ವಾಮಿ ಪೂಜೆಯನ್ನ ಮಾಡಲಾಗುತ್ತೆ. ಚಲುವ ನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿದ ಸಕಲ ಭಕ್ತರು ಬೆಟ್ಟದ ಮೇಲಿರುವ ನರಸಿಂಹಸ್ವಾಮಿಯ ದರ್ಶನವನ್ನು ಕೂಡ ಕಡ್ಡಾಯವಾಗಿ ಮಾಡ್ತಾರೆ. ಈ ಸ್ಥಳಕ್ಕೆ ತಿರುನಾರಾಯಣಪುರ, ದಕ್ಷಿಣ ಬದರಿ, ಯಾದವಾದ್ರಿ, ನಾರಾಯಣಾದ್ರಿ, ವೇದಾದ್ರಿ, ಯದುಗಿರಿ ಎಂಬ ಹೆಸರುಗಳಿದ್ವು.
ದಕ್ಷಿಣ ಭಾರತದ 4 ವೈಷ್ಣವ ಕ್ಷೇತ್ರಗಳಾದ ಕಂಚಿ, ತಿರುಪತಿ, ಶ್ರೀರಂಗಗಳ ಪೈಕಿ ಮೇಲುಕೋಟೆಯೂ ಒಂದು. ಇಲ್ಲಿನ ಇತರ ಆಕರ್ಷಕ ಸ್ಥಳಗಳೆಂದರೆ ಕಲ್ಯಾಣ ತೀರ್ಥ, ಅಕ್ಕನ ಕೊಳ, ತಂಗಿಯ ಕೊಳಗಳು. ಈ ಕೊಳಗಳಿಗೆ ಸಂಬಂಧಪಟ್ಟಂತೆ ಒಂದು ಕಥೆ ಕೂಡ ಇದೆ. ಒಮ್ಮೆ ಒಬ್ಬಳು ಸಹೋದರಿ ಇಲ್ಲಿ ಒಂದು ಕೊಳವನ್ನು ನಿರ್ಮಿಸಬೇಕು ಅಂತ ಬಯಸ್ತಾಳೆ. ಇನ್ನೊಬ್ಬಳು ಹಿಂಜರಿಕೆಯಿಂದ ಅವಳಿಗೆ ಸಹಾಯವನ್ನ ಮಾಡಲು ಒಪ್ಕೊಂಡ್ಲು. ಅದಕ್ಕಾಗಿಯೇ ಇಲ್ಲಿನ ಒಂದು ಕೊಳದ ನೀರು ಸ್ಫಟಿಕದಂತೆ ಸ್ಪಷ್ಟ, ಶುದ್ಧವಾಗಿದೆ ಮತ್ತು ಕುಡಿಯಲು ತುಂಬಾ ಸಿಹಿಯಾಗಿರುತ್ತೆ. ಆದರೆ ಇನ್ನೊಂದು ಕೊಳವು ಸ್ವಲ್ಪ ಕೆಸರು ಮತ್ತು ತುಂಬಾ ಉಪ್ಪಾಗಿರುತ್ತೆ. ಈ ಕೊಳವು ಮೀನುಗಳಿಂದ ತುಂಬಿದೆ ಮತ್ತು ಸಣ್ಣ ಆಮೆಗಳು ಇವೆ. ದೇವಾಲಯವು ಕಲ್ಯಾಣಿ ಎಂದು ಕರೆಯಲ್ಪಡುವ ದೊಡ್ಡ ಕೊಳವನ್ನ ಹೊಂದಿದೆ. ನೀರಿಗೆ ಕರೆದೊಯ್ಯುವ ಮೆಟ್ಟಿಲುಗಳು ಮತ್ತು ಸುತ್ತಲೂ ನಿರ್ಮಿಸಲಾದ ಮಂಟಪಗಳ ಸೌಂದರ್ಯವು ದೇವಸ್ಥಾನದ ಮೆರುಗನ್ನ ಮತ್ತಷ್ಟು ಹೆಚ್ಚಿಸಿದೆ. ಈ ದೇವಸ್ಥಾನಕ್ಕೆ ಭೇಟಿ ನೀಡೋದ್ರಿಂದ ಭಕ್ತರ ಕಷ್ಟಗಳು ಕಳೆಯುತ್ತೆ, ಆರೋಗ್ಯದ ಸಮಸ್ಯೆಗಳು ದೂರವಾಗುತ್ತೆ, ಶತ್ರು ಬಾಧೆ ನಿವಾರಣೆ ಆಗುತ್ತೆ ಎನ್ನುವ ನಂಬಿಕೆ ಇದೆ.